ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ಇವತ್ತಿನ ಸಿಂಧೂರ ವಾಹಿನಿಯ ಸರ್ವ ವೀಕ್ಷಕರಿಗೂ ಸಮೇತವಾಗಿ ಬೆಳಗಿನ ಶುಭೋದಯಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ, ಅನುಕಂಪ ತುಂಬಿದ ಕಣ್ಣುಗಳು, ಪ್ರೀತಿ ತುಂಬಿದ ಹೃದಯ, ಸೇವೆ ಮಾಡುವ ಕೈಗಳು, ಇವು ನಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ತರುತ್ತದೆ ಎಂಬ ಸುಭಾಷಿತದೊಂದಿಗೆ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ ಮತ್ತು ಶುಕ್ಲಪಕ್ಷ. ಇವತ್ತಿನ ಸೂರ್ಯ ಉದಯದ ಸಮಯ ಬೆಳಗ್ಗೆ ಐದು ಗಂಟೆ ನಲವತ್ತ ಒಂಬತ್ತು ನಿಮಿಷಕ್ಕೆ, ಸೂರ್ಯ ಅಸ್ತದ ಸಮಯ ಸಂಜೆ ಆರು ಗಂಟೆ ಐವತ್ತು ನಿಮಿಷಕ್ಕೆ. ಇವತ್ತಿನ ಸಪ್ತಮಿ ತಿಥಿ ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ನಿಮಿಷದ ತನಕ ಸಪ್ತಮಿ ತಿಥಿ ಇರುತ್ತೆ. ತದನಂತರ ಅಷ್ಟಮಿ ಪ್ರಾರಂಭ ಆಗುತ್ತೆ. ಮತ್ತು ಉತ್ತರ ನಕ್ಷತ್ರ ಬೆಳಗ್ಗೆ ಹನ್ನೊಂದು ಗಂಟೆ ನಾಲ್ಕು ನಿಮಿಷದ ತನಕ ಉತ್ತರ ನಕ್ಷತ್ರ ಇರುತ್ತೆ. ತದನಂತರ ಹಸ್ತ ನಕ್ಷತ್ರ ಪ್ರಾರಂಭವಾಗುತ್ತೆ. ವರಿಯಾನ ಯೋಗ ಮತ್ತು ವಣಿಜಕರಣ, ಇದು ಪಂಚಾಂಗ ಶ್ರವಣ ಇದಾಗಿದೆ. ಇವತ್ತಿನ ದುರ್ಮುಹೂರ್ತದ ಸಮಯ ಹೀಗಿದೆ. ರಾತ್ರಿ ಹನ್ನೊಂದು ಗಂಟೆ ಐವತ್ತು ನಾಲ್ಕು ನಿಮಿಷದಿಂದ ರಾತ್ರಿ ಒಂದು ಗಂಟೆ ಐವತ್ತೇಳು ನಿಮಿಷದ ತನಕ ದುರ್ಮುಹೂರ್ತದ ಸಮಯ ಇದಾಗಿದೆ. ಈ ಒಂದು ಸಂದರ್ಭದಲ್ಲಿ ಯಾವ ಒಳ್ಳೆಯ ಕೆಲಸಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರದ ವಿಧಾನ ಹೇಳುತ್ತೆ. ತದನಂತರ ಇವತ್ತಿನ ರಾಹುಕಾಲದ ಸಮಯ ಹೀಗಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಐವತ್ತೇಳು ನಿಮಿಷದ ತನಕ ರಾಹುಕಾಲ ಇರುತ್ತೆ. ಯಮಗಂಡಕ ಕಾಲ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತ ಏಳು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಏಳು ನಿಮಿಷದ ತನಕ ಯಮಗಂಡಕ ಕಾಲ ಇರುತ್ತೆ. ತದನಂತರ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದ ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಯಾವುದು ಇಲ್ಲ. ಇದು ಇವತ್ತಿನ ಪಂಚಾಂಗ ಶ್ರವಣ. ಮುಂದೆ ಹನ್ನೆರಡು ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಅಧಿಕ ಲಾಭವನ್ನು ಪಡೆಯುವಂಥ ದಿನ, ಸಾಕಷ್ಟು ಸುಖ ಶಾಂತಿ ನೆಮ್ಮದಿಯನ್ನು ಕಾಣದ ದಿನ ಇವತ್ತಾಗಿರುತ್ತೆ. ಕುಟುಂಬದಲ್ಲಿ ಹಿತಕರವಾದಂಥ ವಾತಾವರಣ, ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲೂ ಸಮೇತವಾಗಿ ಜಯ ಸಿಗುವಂಥ ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ಮೇಷರಾಶಿ ಭವಿಷ್ಯ ಇದಾಗಿದೆ. ವೃಷಭ ರಾಶಿ.
ವೃಷಭ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲಮಯ ವಾತಾವರಣ ಇರುತ್ತೆ. ಆದರೂ ಸಮೇತವಾಗಿ ಉತ್ತಮ ಕಾರ್ಯಗಳ ಬೆಳವಣಿಗೆ ಇವತ್ತು ಚೆನ್ನಾಗಿ ಕಾಣ್ತಾ ಇದೆ. ಬಂಧು ಮಿತ್ರರ ಸಹಕಾರ. ಇವತ್ತು ಗೊಂದಲ ಇದ್ರೂ ಸಮೇತವಾಗಿ ನಿಮ್ಮ ಕೆಲಸ ಕಾರ್ಯಗಳು ನೀವು ನೀವು ಆಗೋದಿಲ್ಲ ಅಂತ ಅನ್ಕೊಂಡಿರ್ತೀರಿ, ಅದ್ರ ಸಮೇತವಾಗಿ ಅಂಥ ಕೆಲಸಗಳು ಮುನ್ನಡೆಗೆ ಬರ್ತವೆ, ಜಾರಿ ಆಗ್ತವೆ ಅಂತ ಹೇಳ್ತದ್ದು ಇದು ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿ ಸ್ವಲ್ಪ ಮಟ್ಟಿಗೆ ಗೊಂದಲಮಯ ವಾತಾವರಣ ಇದೆ, ಆದರೂ ನೋವಿನ ವಾತಾವರಣ ಇದೆ. ಮತ್ತು ಇವತ್ತು ಯಾವ ಕೆಲಸಕ್ಕೆ ಕೈ ಹಾಕಿದ ಸಮೇತವಾಗಿ ನಿಮಗನ್ಸುತ್ತೆ ಈ ಕೆಲಸ ಇವತ್ತು ಆಗುತ್ತೆ ಅಂತ ನಿರೀಕ್ಷೆ ಇರುತ್ತೆ. ಯಾರಾದರೂ ಹೇಳಿರ್ತಾರೆ ನಿಮ್ಮ ಕೆಲಸಗಳು ಇವತ್ತು ಸಕ್ಸಸ್ ಆಗ್ತವೆ, ನಾವು ನಿಮ್ಮ ಕೆಲಸ ಮಾಡ್ಕೊಡ್ತೀವಿ ಬನ್ನಿ ಅಂತ ಕರೆದಿರ್ತಾರೆ. ಅಂಥವೂ ಸಮೇತವಾಗಿ ಇವತ್ತು ಖುಷಿಯಾಗಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಇವತ್ತು ಯಾವುದೂ ಸಹ ಹಣದ ವ್ಯವಹಾರವನ್ನು ಮಾಡಬೇಡಿ ಅಂತ ಹೇಳ್ತದ್ದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿಯಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲಮಯ ವಾತಾವರಣ ಇರುತ್ತೆ ಬೆಳಗ್ಗೆ ಹನ್ನೆರಡು ಗಂಟೆ ತನಕ. ಹನ್ನೆರಡು ಗಂಟೆ ನಂತರ ಖಂಡಿತವಾಗಲೂ ಉತ್ತಮವಾದಂಥ ದಿನ ಇವತ್ತಾಗಿರುತ್ತೆ. ಸಾಕಷ್ಟು ಕೆಲಸ ಕಾರ್ಯಗಳು ಇವತ್ತು ಜಯ ಆಗ್ತವೆ. ಒಳ್ಳೆಯ ವಿಚಾರಗಳನ್ನು ನೀವು ಕಾಣಬಹುದು. ಹಣದ ವಿಚಾರಗಳಲ್ಲಿ ಬಹಳ ಯಶಸ್ಸನ್ನು ಕಾಣಬಹುದು. ಬಂಧು ಮಿತ್ರರ ಸಹಕಾರವನ್ನು ನಿಮಗೆ ಕಾಣಬಹುದು ಅಂತ ಹೇಳುವಂಥದ್ದು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಸಿಂಹರಾಶಿ. ಸಿಂಹರಾಶಿಯಲ್ಲಿ ಜಯವನ್ನು ಸಾಧಿಸುವಂಥ ದಿನ ಇವತ್ತಾಗಿರುತ್ತೆ. ಸಕಲ ಕ್ಷೇತ್ರಗಳಲ್ಲೂ ಜಯ ಆಗುತ್ತೆ. ವ್ಯಾಪಾರ ವ್ಯವಹಾರಗಳ ಉತ್ತಮ ಲಾಭ ಕಾಣಬಹುದು. ಮನೆಯಲ್ಲೇ ಸಮೇತವಾಗಿ ಉತ್ತಮವಾದಂಥ ವಾತಾವರಣವನ್ನು ಕಾಣಬಹುದು. ಇವತ್ತು ನೀವು ಇಡುವಂಥ ಹೆಜ್ಜೆ ಬಹಳ ಉತ್ತಮವಾಗಿರುತ್ತೆ. ಧೈರ್ಯವಾಗಿ ಮುಂದೆ ಹೋಗಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳುವಂಥದ್ದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ಕಳಂಕಿತ ದಿನ ಅಂತ ಹೇಳುವಂಥದ್ದು. ಸಾಕಷ್ಟು ನೋವುಗಳು, ಅವಮಾನಗಳನ್ನು ನೀವು ಕಾಣಬೇಕಾಗುತ್ತೆ. ನೀವು ಮಾಡದೇ ಇರೋ ತಪ್ಪುಗಳಿಗೆ ನೀವು ಶಿಕ್ಷೆ ಅನುಭವಿಸ್ಬೇಕಂತ ದಿನ ಆಗ್ಬೋದು. ವಿನಾಕಾರಣ ನಿಮ್ಮ ಮೇಲೆ ಆಪಾದನೆಗಳೇ ಮಾಡೋದು ದಿನ ಇವತ್ತಾಗಿರೋದು ಇರುತ್ತೆ. ಹಾಗಾಗಿ ಈ ಪ್ರತಿ ಹೆಜ್ಜೆನೂ ಸಮೇತವಾಗಿ ಯೋಚನೆ ಮಾಡಿ ಮುಂದೆ ಇವತ್ತು ಹೆಜ್ಜೆ ಇಡಬೇಕಾಗುತ್ತೆ ಅಂತ ಹೇಳುವಂಥದ್ದು ನಿಮ್ಮ ಕನ್ಯಾ ರಾಶಿಯ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿಯಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗುತ್ತೆ ಮತ್ತು ವಾಹನಗಳ ಅಪಘಾತಗಳ ಕೆಲವೊಂದು ಸಮಸ್ಯೆಯನ್ನು ಕಾಣಬಹುದು ಮತ್ತು ನಿಮ್ಮಲ್ಲಿರೋ ವಸ್ತುಗಳನ್ನು ಕಳ್ಕೊಳ್ಳುವಂಥದ್ದು ಈ ಥರ ವಿಚಾರಗಳನ್ನು ಇವತ್ತು ಕಾಣ್ತಾ ಇದ್ದಾವೆ. ಹಾಗಾಗಿ ವಾಹನ ಚಲಾವಣೆ ಮಾಡುವಂಥವ್ರು ಯಾರಾದರೂ ಆಗಿರಲಿ, ಸಂಜೆ ನಾಲ್ಕು ಮುಕ್ಕಾಲ ನಂತರ ಸ್ವಲ್ಪ ಯೋಚನೆ ಮಾಡಿ ನಿಧಾನಕ್ಕೆ ಗಾಡಿ ಓಡಿಸುವಂಥದ್ದು, ವಾಹನ ಚಲಾಯಿಸುವಂಥದ್ದಾಗಿರೋದು ಆಗಿದ್ರೆ ಈ ಕಂಟಕಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ದಿನ ಇವತ್ತಾಗಿರುತ್ತೆ. ಇದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಉತ್ತಮವಾದಂಥ ಬೆಳವಣಿಗೆ, ತಂದೆ ತಾಯಿಯ ಒಂದು ಆಶೀರ್ವಾದ, ಪಿತ್ರಾರ್ಜಿತ ಆಸೆಗೆ ಸಂಬಂಧಪಟ್ಟಂಥವ್ರಿಗೆ ಒಳ್ಳೆಯ ವಿಚಾರಗಳು ಇವತ್ತು ಸಿಗ್ಬೋದು. ನಿಮಗೆ ಹೊಸ ವಸ್ತುಗಳನ್ನು ಖರೀದಿ ಮಾಡೋದು ದಿನವೂ ಇವತ್ತಾಗಿರುತ್ತೆ. ಉತ್ತಮವಾದ ಬೆಳವಣಿಗೆ ಇದೆ ಇವತ್ತು.
ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ಮುಂದೆ ಹೋಗಿ. ಎಲ್ಲ ಕೆಲಸ ಕಾರ್ಯಗಳು ಸಮೇತವಾಗಿ ನಿಮಗೆ ಇವತ್ತು ಯಶಸ್ಸನ್ನು ಕೊಡ್ತವೆ. ಇದು ನಿಮ್ಮ ವೃಶ್ಚಿಕ ರಾಶಿಯ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿಯಲ್ಲಿ ಉತ್ತಮ ಬೆಳವಣಿಗೆ ಕಾಣುವಂಥ ದಿನ ಇವತ್ತಾಗಿರುತ್ತೆ. ಅನಿರೀಕ್ಷಿತವಾಗಿ ಧನಾಗಮ, ಸಾಕಷ್ಟು ಕೆಲಸಗಳು ಸಿದ್ಧಿಸ್ತವೆ. ದೂರ ಪ್ರಯಾಣ ಮಾಡುವಂಥರಾಗಿದ್ದೀರಿ. ಬೇರೆಯವರ ಕೆಲಸಕ್ಕೆ, ಪರೋಪಕಾರಕ್ಕೆ ನೀವು ಇವತ್ತು ಹೆಜ್ಜೆ ಇಟ್ಟು ಆಚೆ ಹೋಗುವಂಥ ಸಂದರ್ಭಗಳು ಇವತ್ತಾಗಿರುವಂಥ ದಿನ ಇವತ್ತಾಗಿರಬಹುದು. ಇದು ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಇದಾಗಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಅಹಿತಕರ ವಾತಾವರಣ, ಗೊಂದಲಮಯವಾದಂಥ ವಾತಾವರಣ. ಇವತ್ತು ದಿನ ಅಷ್ಟೊಂದು ಸಮಂಜಸವಲ್ಲ ಆಗಿರೋ ಕಾರಣದಿಂದ ಯಾವುದು ಹಣದ ವ್ಯವಹಾರ ಆಗಿರಲಿ ಅಥವಾ ಒಳ್ಳೆ ಕೆಲಸಗಳಿಗೆ ಕೈ ಹಾಕುವಂಥದ್ದು ಇವತ್ತು ಅಷ್ಟೊಂದು ಸಮಂಜಸ ಅಲ್ಲ ಅಂತ ಹೇಳುವಂಥದ್ದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಬಹಳ ವಿಶೇಷವಾದಂಥ ದಿನ, ಸುಂದರಮಯವಾದಂಥ ದಿನ. ಸಾಕಷ್ಟು ವರ್ಷಗಳಿಂದ ಎಷ್ಟೋ ಕಾಯಿಲೆಗಳಿಂದ ನೀವು ನರಳಾಡ್ತಾ ಇರ್ತೀರಿ. ಆ ಬಾಧೆ ನಿಮಗೆ ಅನುಭವಿಸೋಕ್ಕಾಗ್ತಿಲ್ಲ ನಿಮಗೆ, ಅಥವಾ ನಿಮಗಳಿಗೋ ನಿಮ್ಮ ಕುಟುಂಬದಲ್ಲೂ ಯಾರಿಗಾದ್ರೂ ಒಬ್ಬರಿಗೆ ಈ ಸಮಸ್ಯೆಗಳನ್ನ ಕಾಣ್ತಾ ಇರ್ಬೋದು. ಈ ಆರೋಗ್ಯಕ್ಕೆ ಸಂಬಂಧಪಟ್ಟಾಗಿ ನಿಮಗೆ ಒಳ್ಳೆಯ ಸೂಚನೆಗಳು ಸಿಗುವಂಥದ್ದು, ಒಳ್ಳೆ ವೈದ್ಯಕೀಯ ವ್ಯವಸ್ಥೆ ಸಿಗುವಂಥದ್ದು, ಇದಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ದೂರ ಪ್ರಯಾಣ ಮಾಡುವಂಥದ್ದು ಸಮೇತವಾಗಿ ಇವತ್ತು ಕಾಣ್ತಾ ಇದೆ. ಯಶಸ್ಸಾಗುತ್ತೆ, ಧೈರ್ಯವಾಗಿ ಮುಂದೆ ಹೋಗಿ. ಇದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಮೀನರಾಶಿ. ಮೀನರಾಶಿ ಬಹಳ ಉತ್ತಮವಾಗಿದೆ. ಯಶಸ್ವಿಯಾದಂಥ ದಿನ ಇವತ್ತಾಗಿದೆ. ಹಣಕಾಸಿನ ವ್ಯವಸ್ಥೆಗಳಲ್ಲಿ ಬಹಳ ಯಶಸ್ಸು ಕಾಣ್ತಾ ಇದೆ. ವ್ಯಾಪಾರ ವ್ಯವಹಾರಗಳು ಸಮೇತವಾಗಿ ಉತ್ತಮ ಕಾಣುವಂಥ ದಿನ ಇವತ್ತಾಗಿದೆ. ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಮುಂದೆ ಹೋಗಿ. ಇದು ನಿಮ್ಮ ಮೀನರಾಶಿ ಭವಿಷ್ಯ ಇದಾಗಿದೆ. ಇಲ್ಲಿ ತನಕ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ವೀಕ್ಷಣೆ ಮಾಡಿದ್ದೀರಿ. ಸರ್ವರಿಗೂ ಸಮೇತವಾಗಿ ಆ ಭಗವಂತ ಸಕಲ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ, ಸರ್ವರಿಗೂ ಶುಭವಾಗಲಿ ಅಂತ ಹೇಳುವಂಥದ್ದು ಇವತ್ತಿನ ರಾಶಿ ಭವಿಷ್ಯದ ಕಡೆಗೆ ಮುಕ್ತಾಯವನ್ನು ಮಾಡೋಣ. ಸರ್ವೇ ಜನೋ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಸರ್ವರಿಗೂ ನಮಸ್ಕಾರ.